ನಮಸ್ಕಾರ ಸ್ನೇಹಿತರೆ, ಈ ವರ್ಷದ ಮೊದಲ ಹಬ್ಬ ಮಕರ ಸಂಕ್ರಾಂತಿಗೆ ಕೆಲವೇ ದಿನಗಳು ಬಾಕಿ ಇದೆ. ಈ ಹಬ್ಬವನ್ನು ಅತ್ಯಂತ ವಿಶೇಷವಾಗಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ಶಾಸ್ತ್ರದ ಪ್ರಕಾರ ಈ ಹಬ್ಬದ ದಿನ ಬಹಳ ಮುಖ್ಯವಾಗಿ ವಸ್ತುಗಳನ್ನು ದಾನ ಮಾಡೋದ್ರಿಂದ ಕಷ್ಟಗಳು ನಿವಾರಣೆ ಆಗ್ತವೆ ಹಾಗೂ ಸಂಪತ್ತು ಸಿಗ್ತದೆ ಅನ್ನುವಂತಹ ನಂಬಿಕೆ ಅದ. ಆ ವಸ್ತುಗಳು ಯಾವುವು ಅಂತೇಳಿ ಇಲ್ಲಿ ಹೇಳ್ತಾ ಇದ್ದೀನಿ ನೋಡ್ರಿ. ಈ ಮಕರ ಸಂಕ್ರಾಂತಿ ಹಬ್ಬದ ದಿನ ಖಿಚಡಿಯನ್ನು ದಾನವನ್ನು ಮಾಡಬೇಕಾಗ್ತದೆ. ಈ ದಿನ ಖಿಚಡಿ ದಾನ ಮಾಡೋದ್ರಿಂದ ಮನೆಯಲ್ಲಿ ಸಂತೋಷ ಮತ್ತು ಶಾಂತಿ ಹೆಚ್ಚಳ ಆಗ್ತದ ಅಂತ ಹೇಳಿ ನಂಬಿಕೆ ಕೂಡ ಅದ. ಅದೇ ರೀತಿ ಮಕರ ಸಂಕ್ರಾಂತಿ ಹಬ್ಬದ ವಿಶೇಷ ದಿನ ಅಂದರೆ ಎಳ್ಳು ಬೆಲ್ಲ, ಇದನ್ನು ಹಬ್ಬದ ದಿನ ಎಲ್ಲರಿಗೂ ಹಂಚಬೇಕು. ಹಾಗೆಯೇ ಇದನ್ನು ದಾನ ಮಾಡೋದ್ರಿಂದ ಕೂಡ ನಿಮ್ಮ ಆರ್ಥಿಕ ಸಂಕಷ್ಟಗಳು ಏನಾದರೂ ಇದ್ದರೆ ಮಾಯವಾಗ್ತವೆ ಅಂತಲೇ ಹೇಳ್ಬೋದು. ಅದೇ ರೀತಿ ಶನಿ ದೋಷವೂ ಕೂಡ ಕಡಿಮೆ ಆಗ್ತದೆ. ಇನ್ನು ಏನಾದರೂ ಸಾಡೆ ಸಾತಿ ಅಥವಾ ಏನಾದರೆ ಧೈರ್ಯದಿಂದ ನಿಮ್ಗೆ ಧೈರ್ಯ ಇಲ್ಲ ಅಂತ ಹೇಳಿ ಏನಾದರೂ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಮಕರ ಸಂಕ್ರಾಂತಿ ಹಬ್ಬದ ದಿವಸ ಕಪ್ಪು ಎಳ್ಳನ್ನು ಮುಖ್ಯವಾಗಿ ತಾಮ್ರದ ಪಾತ್ರೆಯಲ್ಲಿ ಅದನ್ನು ಹಾಕಿ ದಾನ ಮಾಡೋದ್ರಿಂದ ಈ ಎಲ್ಲ ತೊಂದರೆಗಳಿಂದ ಬಹಳ ಬೇಗ ಮುಕ್ತಿಯನ್ನು ಕಂಡ್ಕೋಬೋದು. ಈ ಹಬ್ಬದ ದಿನ ನೀವು ಉಪ್ಪನ್ನು ದಾನ ಮಾಡೋದ್ರಿಂದ ಕೂಡ ಒಳ್ಳೆಯದಾಗ್ತದ ಅಂತ ಹೇಳಿ ಎನ್ನಲಾಗ್ತದ. ಉಪ್ಪನ್ನು ದಾನ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿರುವ ಕೆಟ್ಟ ಶಕ್ತಿಗಳು ನಾಶ ಆಗ್ತವೆ ಅಂತಲೇ ಹೇಳ್ಬೋದು. ಅದೇ ರೀತಿ ಒಳ್ಳೆಯ ಸಮಯ ಕೂಡ ಬರ್ತವೆ. ಇನ್ನು ಶಿವಪುರಾಣದ ಪ್ರಕಾರ ಮಕರ ಸಂಕ್ರಾಂತಿಯಂತೂ ಹೊಸ ಬಟ್ಟೆಗಳನ್ನು ದಾನ ಮಾಡೋದ್ರಿಂದ ನಿಮ್ಮ ಬದುಕು ಬದಲಾಗ್ತದ ಅಂತಲೇ ಹೇಳ್ಬೋದು. ಮುಖ್ಯವಾಗಿ ಈ ದಿನ ಬಟ್ಟೆ ದಾನ ಮಾಡಿದ್ರೆ ನಿಮಗೆ ಅದೃಷ್ಟ ಬರ್ತದೆ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಹೊಸ ಬಟ್ಟೆಗಳನ್ನು ದಾನ ಮಾಡಬೇಕು. ಅಂದರೆ ದಾನ ಮಾಡೋದಂದರೆ ನಿಮಗೆ ಬೇಡಾಗಿದ್ದ ಬಟ್ಟೆಗಳನ್ನು ಅಂಥವೆಲ್ಲ ಕೊಡಲಿಕ್ಕೆ ಹೋಗಬೇಡ್ರಿ. ಕೊಡಬೇಕಂದ್ರೆ ಹೊಸ ಬಟ್ಟೆ, ಏನೂ ಇಲ್ಲಾಂದ್ರೆ ಅಟ್ಲೀಸ್ಟ್ ಬ್ಲೌಸ್ ಪೀಸ್ಗಳನ್ನು ಕೊಟ್ಟರು ಕೂಡ ನಡೀತದ. ಅದೇ ರೀತಿ ಈ ಹಬ್ಬದ ದಿನ ತುಪ್ಪವನ್ನು ತಪ್ಪದೇ ದಾನವನ್ನು ಮಾಡಬೇಕು ಅಂತ ಹೇಳಿ ಅನ್ಲಾಗ್ತದೆ. ತುಪ್ಪನ್ನು ದಾನ ಮಾಡೋದ್ರಿಂದ ಆರೋಗ್ಯದ ಸಮಸ್ಯೆಗೆ ಪರಿಹಾರ ಸಿಗ್ತದ. ಯಾರಿಗಾದರೂ ಚರ್ಮ ರೋಗದ ಬಗ್ಗೆ ಏನಾದರೂ ಸಮಸ್ಯೆ ಇದ್ದರೆ, ನಿಮ್ಗೆ ಏನಾದರೂ ಚರ್ಮದ ಸಮಸ್ಯೆಗಳು ಏನಾದರೂ ಇದ್ದರೆ ಈ ಮಕರ ಸಂಕ್ರಾಂತಿ ದಿವಸ ತುಪ್ಪವನ್ನು ದಾನ ಮಾಡೋದ್ರಿಂದ ಈ ಸಮಸ್ಯೆಯಿಂದ ಮುಕ್ತಿಯನ್ನು ಕೂಡ ಕಾಣಬಹುದು. ಕೇವಲ ಈ ಡಾಕ್ಟರ್ ಮೆಡಿಸಿನ್ನಿಂದ ಕಡಿಮೆ ಆಗಂಗಿಲ್ಲ. ಅವರು ಕೂಡ ಈ ತುಪ್ಪವನ್ನು ಈ ಒಂದೊಂದು ಟೈಮ್ ಒಳಗೆ ಒಬ್ಬೊಬ್ಬರು ದೇವ್ರದ ಒಂದು ಆರಾಧನೆ ಇರ್ತೈತಿ, ಏನೋ ಒಂದು ಮಾಡೋದಿರ್ತೈತಿ, ಒಂದು ಚರ್ಮಕ್ಕೆ ಅನುಗುಣವಾಗಿ ನಮಗೆ ಕಡಿಮೆ ಆಗಲಿ ಅಂತ ಹೇಳಿ ತುಪ್ಪವನ್ನು ದಾನವನ್ನು ಮಾಡಿರಿ. ಯಾವುದಕ್ಕೂ ಕಡಿಮೆ ಆಗಲ್ದು ಒಂದೊಂದು ಇಂಥ ಪರಿಹಾರ ಮಾಡ್ಕೊತ ಹೋದ್ರೂ ಕೂಡ ಕಡಿಮೆ ಆಗ್ತಿರ್ತದ. ತಪ್ಪದೇ ತುಪ್ಪವನ್ನು ದಾನ ಮಾಡಿರಿ. ನಿಮ್ಮ ಏನಾದರೂ ಅಂದರೆ ನಿಮ್ಮ ಆರೋಗ್ಯದ ಸಮಸ್ಯೆ, ವಿಶೇಷವಾಗಿ ಚರ್ಮಕ್ಕೆ ಇರುವಂತಹ ಸಮಸ್ಯೆ ಶೀಘ್ರವಾಗಿ ಪರಿಹಾರ ಆಗಿ ಲಕ್ಷ್ಮೀ ಆಶೀರ್ವಾದ ಕೂಡ ನಿಮ್ಗೆ ಸಿಗ್ತದ ಅಂತಲೇ ಹೇಳ್ಬೋದು. ಅದರೊಂದಿಗೆ ಈ ಮಕರ ಸಂಕ್ರಾಂತಿ ಹಬ್ಬದ ದಿನ ನೀವು ಬೇಳೆಕಾಳುಗಳನ್ನು ಕೂಡ ದಾನವನ್ನು ಮಾಡಬಹುದು. ಎಲ್ಲಾದರೂ ಪ್ರಸಾದ ಅಂದರೆ ಈಗಂತೂ ಅಯ್ಯಪ್ಪನ ಸ್ವಾಮಿ ಪ್ರಸಾದ ಅಲ್ಲಿ ಇಲ್ಲಿ ಎಲ್ಲ ಕಡೆ ಮಠಗಳಲ್ಲಿ ನಡೀತಾ ಇದೆ. ಅಲ್ಲಿ ಹೋಗಿ ನೀವು ಕೈಲಾದಷ್ಟು ಕಾಳ, ಅಕ್ಕಿ ಈ ಥರ ಏನಾದರೂ ದಾನವನ್ನು ಮಾಡಿದ್ರೆ ನಮಗೆ ಎಷ್ಟೋ ಜನ್ಮದ ಪುಣ್ಯಗಳ ಸಿಗ್ತವೆ ಅಂತ ಹೇಳ್ಬೋದು. ನಮಗೆ ಯಾವತ್ತೂ ಯಾವಾಗಲೂ ಆಹಾರದ ಕೊರತೆಯೇ ಉಂಟಾಗೋದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಮಕರ ಸಂಕ್ರಾಂತಿ ಹಬ್ಬದ ದಿವಸ ಬಡವರಿಗೆ ಕಪ್ಪು ಹೊದಿಕೆಯನ್ನು ದಾನ ಮಾಡೋದ್ರಿಂದ ಶನಿ ಕೃಪೆಗೆ ಪಾತ್ರರಾಗ್ಬೋದು. ಶನಿ ದೇವರು ನಿಮ್ಗೆ ಏನಾದರೂ ಸಾಡೆ ಸಾತಿ, ಶನಿ ಕಾಟ, ನಿಮ್ಮ ಭವಿಷ್ಯದಲ್ಲಿ ಶನಿ ಕಾಟ ಅಂತ ಹಿಂಗೆಲ್ಲ ಹೇಳ್ತಿರ್ತಾರಲ್ಲ, ಅವರಿಗೆ ಅವ್ರು ಏನು ಮಾಡ್ರಿ ಅಂದರೆ ಈ ಸಂಕ್ರಾಂತಿ ಹಬ್ಬದ ದಿವಸ ಕಪ್ಪು ಹೊದಿಕೆ ಏನಾದರೂ ಹೊತ್ಕೊಳ್ಳೋಕೆ ಕಂಬಳಿ ಆಗಿರ್ಬೋದು, ಈ ಥರ ಕಪ್ಪು ಬಣ್ಣದಾಗಿದ್ದು ಇದನ್ನು ಬಡವರಿಗೆ ಹೊತ್ಕೊಳ್ಳೋಕ್ಕೆ ದಾನ ಮಾಡಿರಿ, ಶನಿ ಕೃಪೆಗೆ ಪಾತ್ರರಾಗ್ಬೋದು. ಈ ದಿನ ಕಪ್ಪು ಬಟ್ಟೆಗಳನ್ನು ಅದನ್ನು ಕೂಡ ನೀವು ಕೊಟ್ಟರು ಕೂಡ ನಡೀತದ. ನಿಮ್ಗೆ ಆರ್ಥಿಕ ಸಮಸ್ಯೆ ಇದ್ದರೆ ಈ ಹಬ್ಬದ ದಿನ ಅಕ್ಕಿಯನ್ನು ಬಡವರಿಗೆ ಅಥವಾ ಅನಾಥಾಶ್ರಮಕ್ಕೆ ದಾನವನ್ನು ಮಾಡಬೇಕು. ಇದರಿಂದ ಲಕ್ಷ್ಮೀ ದೇವಿಯ ಕೃಪೆಗೆ ಪಾತ್ರರಾಗ್ತೀವಿ. ಅದೇ ರೀತಿ ಸಂಪತ್ತು ಸಹ ನಮ್ಮನ್ನು ಹುಡುಕಿಕೊಂಡು ಬರ್ತದೆ. ಇನ್ನು ಮಕರ ಸಂಕ್ರಾಂತಿ ಹಬ್ಬದ ದಿವಸ ಅಂದರೆ ಎಲ್ಲ ವಸ್ತುಗಳನ್ನು ಹೇಳಿದ್ರಿ, ಅದರ ಜೊತೆಗೆ ಮೊಸರನ್ನು ಕೂಡ ದಾನವನ್ನು ಮಾಡಬೇಕು. ಇದನ್ನು ದಾನ ಮಾಡೋದ್ರಿಂದ ಆರ್ಥಿಕ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತದೆ. ಅದೇ ರೀತಿ ಹಣದ ಸಮಸ್ಯೆನೇ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಇನ್ನೊಂದು ನೆನಪಿನಲ್ಲಿ ಇಟ್ಕೊರಿ, ನೀವು ಮೊಸರನ್ನ ದಾನವನ್ನು ಮಾಡಬೇಕು ಅಂದರೆ ಬೆಳಗ್ಗೆ ಕೊಡ್ರಿ, ಮಧ್ಯಾಹ್ನ ಕೊಡ್ರಿ. ಯಾವುದೇ ಕಾರಣಕ್ಕೂ ಸಾಯಂಕಾಲ ಗೋಧೂಳಿ ಸಮಯಕ್ಕೆ ನೀವು ಮೊಸರನ್ನ ದಾನವನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ಏನಾದರೂ ಈ ಮೊಸರನ್ನ ಕೊಡಬೇಕು ಅಂತ ಇಚ್ಛೆ ಇರೋರು ಮಧ್ಯಾಹ್ನ ಕೊಟ್ಟರು ನಡೀತದೆ. ಅದೇ ರೀತಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಇನ್ನಷ್ಟು ಮಾಹಿತಿಗಳನ್ನು ತೊಗೊಂಡು ಬರ್ತೀನಿ ಸ್ನೇಹಿತರೆ. ನಿಮ್ಗೆ ಏನಾದರೂ ಅನಿಸಿಕೆ, ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.